ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಇತ್ತೀಚೆಗಂತೂ ಪ್ರತಿಯೊಂದು ಏಕಾದಶಿ ದಿನದಲ್ಲೂ ಒಂದೊಂದು ವಿಶೇಷ ಅನ್ನೋದು ಇರುತ್ತೆ ನನ್ನ ಪಾಲಿಗೆ. ಆ ಒಂದು ವಿಶೇಷ ಏನಾಗಿತ್ತು ಇವತ್ತಿನ ದಿನ ಅನ್ನೋದನ್ನು ಈ ವಿಡಿಯೋ ಮೂಲಕ ಸಂಪೂರ್ಣವಾಗಿ ತಿಳಿಸ್ತೀನಿ. ಮೊದಲನೇದಾಗಿ ತುಂಬ ಬೇಗ ಎದ್ದು ಪ್ರತಿ ಬುಧವಾರ ದೇವ್ರ ಮನೆನ ನಾನು ಕ್ಲೀನ್ ಮಾಡ್ಕೊಳ್ತಿದ್ದೆ. ಇವತ್ತು ಏಕಾದಶಿ ಪ್ಲಸ್ ನಾಳೆ ದ್ವಾದಶಿ ಇರೋದ್ರಿಂದ ನಾಳೆ ಮಾಡೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇವತ್ತೇ ಆಲ್ಮೋಸ್ಟ್ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಇವತ್ತು ಏಕಾದಶಿ ಸೇವೆನ ರಾಯರಿಗೆ ಸಲ್ಲಿಸಿದೆ. ತುಂಬ ಚೆನ್ನಾಗಾಯಿತು ಮನೇಲಿ ರಾಯರ ಸೇವೆ. ಹಾಗೆ ರಾಯರಿಂದ ಮತ್ತು ಶ್ರೀಕೃಷ್ಣ ಪರಮಾತ್ಮನಿಂದ ಆಶೀರ್ವಾದನ ಪಡ್ಕೊಂಡೆ. ಅಂದ್ಕೊಂಡಿರಲಿಲ್ಲ ಶ್ರೀಕೃಷ್ಣ ಪರಮಾತ್ಮ ದೇವರಿಂದ ನಾನು ಆಶೀರ್ವಾದನ ಪಡ್ಕೊಳ್ತೀನಿ ಅಂತ. ಪೂಜೆ ಎಲ್ಲ ಮುಗಿಸಿ ಒಂದೆರಡು ನಿಮಿಷ ಆಗಿತ್ತಷ್ಟೇ, ಅಷ್ಟರಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಪಾದಕ್ಕೆ ಹಾಕಿದ್ದಂತಹ ತುಳಸಿ ಜಾರಿ ಕೆಳಗಡೆ ಬಿದ್ದದ್ದನ್ನು ನಾನು ನೋಡಿದೆ. ತುಂಬ ಸಂತೋಷ ಆಯಿತು. ಬೆಳಗ್ಗೆಯಿಂದಲೂ ಕೂಡ ಉಪವಾಸದಲ್ಲಿದ್ದು ನನ್ನ ಕೈಲಿ ಸಾಧ್ಯ ಆದಷ್ಟು ರಾಯರ ಸೇವೆನ ಮಾಡ್ತಾ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡಿಕೊಂಡು ಇಲ್ಲಿ ತನಕ ಬಂದಿದ್ದೀನಿ. ಮತ್ತು ಪ್ರತಿಯೊಂದು ಏಕಾದಶಿನೂ ನನಗೆ ಒಂಥರ ವಿಶೇಷವಾಗಿರುತ್ತೆ. ಈ ಏಕಾದಶಿಲೂ ಕೂಡ ಒಂದು ವಿಶೇಷತೆ ಇದೆ. ಏನಂದರೆ, ನಾನು ಇತ್ತೀಚೆಗಷ್ಟೇ ಒಂದೆರಡು ತಿಂಗಳೇ ಆಯಿತು ಅಂತ ಅಂದ್ಕೊಳ್ತೀನಿ, ಒಂದು ಗುರುವಾರದ ರಾಯರ ಸೇವೆನ ಒಬ್ರಿಗೋಸ್ಕರ ಬೇಡ್ಕೊಂಡು ಮನೇಲಿ ಸೇವೆನ ಸಲ್ಲಿಸಿದ್ದೆ. ಅವ್ರು ಯಾರು ಬೇರೆ ಅಲ್ಲ, ನಮ್ಮ ಮನೆಯವ್ರ ಕೊಲಿಗೆ ಆಗಿದ್ರು. ಅವರು ಸಾಕಷ್ಟು ಪ್ರಾಬ್ಲಮ್ಗಳನ್ನ, ಅವರು ಏನೇನು ಪ್ರಾಬ್ಲಮ್ಸ್ ಇತ್ತು ಹೇಳ್ಕೊಳ್ಳೋದ್ರ ಜೊತೆಗೆ ಅವ್ರು ಹೇಳಿದರು, ನೀವು ಪೂಜಿಸ್ತೀರಲ್ಲ ರಾಯರನ್ನ, ನಾನು ನೋಡಿದ್ದೀನಿ, ನಮ್ಮ ತಂಗಿಗೆ ಒಂದು ಹುಡುಗ ಬಂದಿದ್ದ, ಏನೋ ಮಿಸ್ ಕಮ್ಯುನಿಕೇಷನ್ನಿಂದ ಅದು ಅರ್ಧಕ್ಕೆ ನಿಂತೋಗಿದೆ, ಅದೇ ಹುಡುಗ ನಮ್ಮ ತಂಗಿಗೆ ಫಿಕ್ಸ್ ಆಗಬೇಕು ಅಂತ ರಾಯರ ಹತ್ರ ಕೇಳ್ಕೊಳ್ಳಿ ಅಂತ ಹೇಳೋದ್ರ ಜೊತೆಗೆ ಅವ್ರ ಮನೇಲಿ ಇದ್ದ ಸಾಕಷ್ಟು ಸಮಸ್ಯೆಗಳನ್ನ ಹೇಳ್ಕೊಂಡಿದ್ರು. ಏನಕ್ಕೆ ಅವರು ಅಷ್ಟೊಂದಾಗಿ ರಾಯರ ಹತ್ರ ಕೇಳ್ಕೊಳ್ಳಿ ಅಂತ ಹೇಳ್ಕೊಂಡಿದ್ರು ಅಂದರೆ, ಆ್ಯಕ್ಚುಲಿ ಅವ್ರ ಮನೇಲಿ ಯಾರಿಗೂ ಕೂಡ ಮದುವೆ ಆಗಿರಲಿಲ್ಲ. ನಮ್ಮ ಮನೆಯವ್ರ ಕೊಲೀಗ್ ಏನಿದ್ದಾರೆ ಅವ್ರಿಗೂ ಆಗಿಲ್ಲ, ಅವ್ರ ಅಕ್ಕನಿಗೂ ಆಗಿರಲಿಲ್ಲ, ಮತ್ತು ಅವ್ರ ತಮ್ಮನಿಗೂ ಕೂಡ ಆಗಿರಲಿಲ್ಲ. ಇರೋದ್ರಲ್ಲಿ ಅವ್ರ ತಂಗಿಗೆ ಯಾವುದೋ ಒಂದು ಹುಡುಗ ಬಂದು ನೋಡ್ಕೊಂಡು ಹೋಗಿದ್ದ, ಅದು ಕೂಡ ಏನೋ ಪ್ರಾಬ್ಲಮ್ಗಳಾಗಿ ನಿಂತೋಗಿತ್ತು. ಯಾವ ಕಾರಣಕ್ಕೂ ಈ ಮದುವೆ ಅನ್ನೋದು ನಿಲ್ಬಾರ್ದು, ಒಬ್ರಿಗಾದ್ರೂ ನಮ್ಮ ಮನೇಲಿ ಮದುವೆ ಆಗಲಿ ಅಂತ ಅವರು ತುಂಬ ಕೇಳ್ಕೊಂಡಿದ್ರು ನನ್ನ ಹತ್ರ. ನೀವು ರಾಯರ ಹತ್ರ ಪೂಜೆ ಮಾಡ್ತಿರಲ್ಲ, ಕೇಳ್ಕೊಳ್ಳಿ ನಮಗೋಸ್ಕರ ಅಂತ. ಜೊತೆಗೆ ಅವರಲ್ಲಿ ಇದ್ದಂತಹ ಸಾಕಷ್ಟು ತೊಂದರೆಗಳನ್ನ ಅವ್ರ ಮನೇಲಿ ಹೇಳ್ಕೊಂಡಿದ್ರು. ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ತುಂಬ ನಡೀತಿದೆ ನಮ್ಮ ಮನೆಗಳಲ್ಲಿ ಅಂತ ಎಲ್ಲ ಹೇಳ್ಕೊಂಡು ಬೇಜಾರು ಮಾಡ್ಕೊಂಡಿದ್ರು. ನಾನು ಹೇಳಿದ್ದೆ, ಆಯಿತು, ನಾನು ಕೂಡ ನಮ್ಮ ಮನೇಲಿ ರಾಯರ ಸೇವೆನ ಸಲ್ಲಿಸೋ ಅಂತಹ ಗುರುವಾರದ ಪೂಜೆನ ನಿಮಗೋಸ್ಕರ ಬೇಡ್ಕೊಳ್ತೀನಿ, ಆದರೆ ನೀವು ಕೂಡ ಒಂದು ಹೆಜ್ಜೆನ ಇಡಬೇಕು, ನಿಮ್ಮೂರಲ್ಲಿರುವಂಥ ಯಾವುದಾದ್ರೂ ರಾಯರ ಮಠಕ್ಕೆ ಹೋಗಿ ಕೈ ಮುಗಿರಿ, ಗುರುವಾರ ತುಳಸಿ ತೊಗೊಂಡೋಗಿ ಕೊಡಿ ಅಂತ ಹೇಳಿದ್ದೆ. ಅವ್ರು ಹೇಳಿದ್ರು ನಮ್ಮೂರಲ್ಲಿ ರಾಯರ ಮಠ ಇಲ್ಲ ಅಂತ. ಸರಿ, ನಾನು ಹೇಳಿದೆ, ರಾಯರ ಮಠ ಇಲ್ಲ ಅಂದರೂ ಪರವಾಗಿಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹೋಗ್ತಾ ತುಳಸಿ ತೊಗೊಂಡೋಗಿ, ಇಲ್ಲಾಂದರೆ ಹೀಗೆ ನಿಮ್ಮ ಮನೆಯಿಂದ 11 ರೂಪಾಯಿ ಕಾಯಿನ್ನ ಒಂದು ಬಟ್ಟೆಲಿ ಕಟ್ಟಿ ತೊಗೊಂಡು ಹೋಗಿ ಪ್ರತಿ ವಾರ ಅಂತ ಹೇಳಿದ್ದೆ. ಅದನ್ನು ಮಾಡಿದ್ರೋ ಏನೋ ನನಗೆ ಗೊತ್ತಿಲ್ಲ. ಜಸ್ಟ್ ನಮ್ಮ ಮನೆಯವ್ರು ಬಂದು ಸ್ಕೂಲಿಂದ ಹೇಳಿದ್ರು, ಹೀಗೆ ನೀನು ಕೇಳ್ಕೊಂಡಿದ್ಯಲ್ಲ ಸಾವಿತ್ರಿ ಮೇಡಮ್ ಅವರ ತಂಗಿಗೆ ಮದುವೆ ಫಿಕ್ಸ್ ಆಯಿತು, ಅವ್ರು ಹೇಳಿದ್ರು ನಿಮ್ಮ ಮನೆಯವ್ರಿಗೆ ನಾನು ಫೋನ್ ಮಾಡಿ ಮಾತಾಡ್ತೀನಿ, ತುಂಬ ಸಂತೋಷ ಆಯಿತು, ಅವ್ರಿಗೆ thanks ಹೇಳ್ಬಿಡಿ ಅಂತ ಹೇಳಿ ಕಳಿಸಿದ್ದಾರೆ ಅಂತ ಹೇಳಿದ್ರು. ನನಗೂ ಕೂಡ ಈ ವಿಷಯನ ಕೇಳಿ ತುಂಬ ಸಂತೋಷ ಆಯಿತು. ಅದೇ ಹುಡುಗನ ಜೊತೆ ಮದುವೆ ಫಿಕ್ಸ್ ಆಯಿತಾ ಅಂತ ಕೇಳಿದೆ. ಅದಕ್ಕೆ ಇಲ್ಲ, ಅವ್ರು ನಿಮಗೆ ಫೋನ್ ಮಾಡ್ತಾರೆ, ಬೇರೆ ಹುಡುಗನ ಜೊತೆ ಮದುವೆ ಫಿಕ್ಸ್ ಆಗಿದೆ, ಆ ಹುಡುಗನಿಗಿಂತ ಈ ಹುಡುಗ ತುಂಬ ಒಳ್ಳೆಯವನು ಅಂತ ಹೇಳಿದ್ರು. ನಾನು ರಾಯರ ಹತ್ರ ಕೇಳ್ಕೋಬೇಕಾದ್ರೆ ಅವತ್ತು ಪೂಜೆ ದಿನ ಏನಂತ ಕೇಳ್ಕೊಂಡಿದ್ದೆ ಅಂದರೆ, ಯಾಕೆ ನೀವು ಕೆಲವ್ರಿಗೆ ಕಷ್ಟನೇ ಕೊಡ್ತೀರಾ, ನನಗೆ ಗೊತ್ತಿಲ್ಲ, ಅವ್ರ ತಂಗಿಗೆ ಬೇಗ ಆದಷ್ಟು ಬೇಗ ಅಂದರೆ ಮುಂದಿನ ವಾರದೊಳಗಡೆನೆ ನೀವು ಅದೇ ಹುಡುಗನ ಜೊತೆ ಮದುವೆನ ಫಿಕ್ಸ್ ಮಾಡಿಸಿ ಅಂತ ಬೇಡ್ಕೊಂಡಿದ್ದೆ. ಆವಾಗ ಆಶೀರ್ವಾದ ಕೂಡ ಆಗಿತ್ತು. ಅದು ಎಲ್ಲಿಂದ ಅಂದರೆ ಒಂದು ಮಣೆ ಇಟ್ಟಿದ್ದೀವಲ್ಲ ಪೀಠ, ಆ ಪೀಠದಿಂದ ಆಶೀರ್ವಾದ ಆಗಿತ್ತು. ಅದು ರಾಯರಿಂದನೂ ಅಲ್ಲ, ಪೀಠದಲ್ಲಿ ಇಟ್ಟಿದ್ದಂಥ ಒಂದು ಹೂವು ನಾನು ಕೇಳ್ಕೊಳ್ತಿರೋ ಸಮಯದಲ್ಲಿ ಕೆಳಗಡೆ ಬೀಳ್ತು. ಸರಿ, ನಾನು ಅವ್ರಿಗೆ ಒಳ್ಳೇದಾಗುತ್ತೆ ಅಂತಲೂ ಕೂಡ ಹೇಳಿದ್ದೆ. ತುಂಬ ಅಂದರೆ 2 ತಿಂಗಳೇ ಆಯಿತು. ನನ್ನ ಮನಸ್ಸಲ್ಲಿ ನೆನಪಾದಾಗೆಲ್ಲ ನೆನಪಿಸ್ಕೊಳ್ತಿದ್ದೆ, ಆ ಮೇಡಮ್ ಅವ್ರ ತಂಗಿಗೆ ಮದುವೆ ಆಯಿತಾ, ಏನು ಹೇಳಲೇ ಇಲ್ವಲ್ಲ, ಏನು ಹೇಳಲೇ ಇಲ್ವಲ್ಲ ಅಂತ ಅಂದ್ಕೊಳ್ತಾನೆ ಇದ್ದೆ ನೆನಪಾದಾಗೆಲ್ಲ. ಬಟ್ ಇವತ್ತು ನಮ್ಮ ಮನೆಯವ್ರ ಸ್ಕೂಲಿಂದ ಬಂದು ಈ ರೀತಿ ಮದುವೆ ಫಿಕ್ಸ್ ಆಗಿದೆ ಬೇರೆ ಹುಡುಗನ ಜೊತೆ ಅಂತ ತಿಳಿಸಿದ್ರು. ನಾವೇನೋ ಒಂದು ಕೇಳ್ಕೊಳ್ತೀವಿ, ರಾಯರು ಇನ್ನೊಂದೇನೋ ಮಾಡ್ತಾರೆ. ಅವತ್ತು ನಾನು ಕೇಳ್ಕೊಳ್ಳುವಾಗ ನಾನಿದ್ದೀನಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ರು. ಹತ್ರ ಹತ್ರ 2 ತಿಂಗಳಾಯ್ತಾ ಬಂತು. ನಾನು ಬೇಡ್ಕೊಂಡಿದ್ದು ಈಡೇರಿಸಿದ್ರು. ಬಟ್ ಬೇರೆ ಹುಡುಗನ ಜೊತೆ ಅವ್ರ ತಂಗಿಗೆ ಮದುವೆನ ಫಿಕ್ಸ್ ಮಾಡಿಸಿದ್ದಾರೆ ರಾಯರು. ರಾಯರ ದಯೆ, ಅವ್ರ ಕರುಣೆ, ಅವ್ರ ಅನುಗ್ರಹ ಹೀಗೆ ಅಂತಲೇ ನಾವು ಹೇಳೋದಕ್ಕಾಗಲ್ಲ. ಏನೋ ಒಂದು ರಾಯರ ಹತ್ರ ಹೇಳಿ ಒಪ್ಸಿದ್ಮೇಲೆ ಅವ್ರಿದ್ದಾರೆ, ಅವ್ರು ಸರಿ ಮಾಡ್ತಾರೆ, ಅವರೆಲ್ಲವನ್ನೂ ಕೂಡ ನಮ್ಮ ಕಷ್ಟಗಳನ್ನ ದೂರ ಮಾಡಿ ನಮ್ಮ ಕೈ ಹಿಡಿತಾರೆ ಅನ್ನೋ ನಂಬಿಕೆಯಿಂದ ನಾವು ರಾಯರಿಗೆ ಸೇವೆನ ಸಲ್ಲಿಸ್ಬೇಕು. ಏನೋ ಒಂಥರ ಸಂತೋಷ ಆಗುತ್ತೆ ಬೇರೆಯವ್ರಿಗೋಸ್ಕರ ನಾವು ರಾಯರ ಹತ್ರ ಬೇಡ್ಕೊಂಡಾಗ. ಅವತ್ತು ನಾನು ಪ್ರಾರ್ಥನೆ ಸಲ್ಲಿಸಿದಾಗ ನನಗೆ ಆಶೀರ್ವಾದ ಮಾಡಿದ್ರು ರಾಯರು, ನಾನಿದ್ದೀನಿ ಅಂತ. ಇವತ್ತು ಅದೇ ರೀತಿ ನಾನು ಏನು ಕೇಳ್ಕೊಂಡಿದ್ದೆ ಅದನ್ನು ಈಡೇರಿಸಿದ್ದಾರೆ. ಬೇರೆ ಹುಡುಗ, ಬಟ್ ಅವ್ರ ಮನೇಲಿ ಇದ್ದಿದ್ದ ಸಮಸ್ಯೆನ ದೂರ ಮಾಡಿದ್ದಾರೆ ರಾಯರು. ರಾಯರಿಗೂ ಕೂಡ ಧನ್ಯವಾದನ ತಿಳಿಸ್ತಾ ಈ ವಿಡಿಯೋ ಮೂಲಕ ಶೇರ್ ಮಾಡಿದೆ ಈ ಒಂದು ಅನುಭವನ. ಯಾವಾಗಲೂ ಅಷ್ಟೇ, ನಾವು ಒಂದು ಹೆಜ್ಜೆ ಮುಂದೆ ಇಟ್ಟರೆ ಭಗವಂತ ನಮ್ಮನ್ನು 100 ಹೆಜ್ಜೆ ಮುಂದೆ ಕರ್ಕೊಂಡು ಹೋಗ್ತಾನೆ. ನಾವೇನೂ ಕೂಡ ಮಾಡದೆ ಅಯ್ಯೋ ನಮಗೆ ರಾಯರು ಏನೂ ಅನುಗ್ರಹ ಮಾಡ್ತಿಲ್ಲ, ಅಯ್ಯೋ ಯಾವ ದೇವರು ಅನ್ನೋರೇ ಇಲ್ಲ ಅಂತ ಎಲ್ಲ ಅಂದ್ಕೊಂಡ್ರೆ ಹೇಗೆ ತಾನೇ ನಮಗೆ ಅನುಗ್ರಹ ಸಿಗೋದಕ್ಕೆ ಸಾಧ್ಯ? ಎಷ್ಟೇ ಕಷ್ಟ ಇರಲಿ, ಎಷ್ಟೇ ದುಃಖ ಇರಲಿ, ಎಷ್ಟೇ ನೋವುಗಳಿರಲಿ, ರಾಯರೇ ನೀವಿದ್ದೀರಾ, ನಿಮ್ಮನ್ನು ನಾವು ನಂಬಿದ್ದೀವಿ. ನಿಮ್ಮ ಎಂಥದ್ದೇ ದುಃಖಗಳಿದ್ರೂ ಅವ್ರ ಮುಂದೆ ಮಗು ರೀತಿ ಕೂತಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ. ಕೆಲವೊಂದೊಂದ್ಸಲ ರಾಯರು ನಾವು ಹೇಳ್ಕೊಳ್ತಿರ್ಬೇಕಾದ್ರೆ ಯಾವುದಾದ್ರೂ ಒಂದು ರೂಪದಲ್ಲಿ ಸ್ಪಂದಿಸ್ತಾರೆ. ಒಂದು ಹೂವಿನ ಮೂಲಕ ಆಶೀರ್ವಾದ ಮಾಡೋದಾಗ್ಲಿ, ಅಥವಾ ನಾವು ಕೇಳ್ಕೊಂಡಿದ್ದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸೂಚನೆನ ಕೊಡೋದಾಗ್ಲಿ, ಈ ರೀತಿ ಎಲ್ಲ ಸ್ಪಂದಿಸ್ತಾರೆ. ನಾವು ಒಂದ್ಸಲ ರಾಯರಿಗೆ ಏನಾದರೂ ಹೇಳ್ಕೊಂಡಿದ್ದೀವಿ ನಮ್ಮ ಕಷ್ಟನ, ನಮ್ಮ ಇಷ್ಟನ ಅಂದಾಗ ನಾವು ಆ ದಿನ ಬರೋವರೆಗೂ ಕಾಯಬೇಕು. ಅಯ್ಯೋ ಆಗಲಿಲ್ಲ, ನಾನು ಕೇಳ್ಕೊಂಡಿದ್ದು ಈಡೇರಲಿಲ್ಲ ಅಂತೆಲ್ಲ ಅನ್ಕೋಬಾರ್ದು. ಅಪಾರವಾದ ನಂಬಿಕೆನ ನಾವು ರಾಯರ ಮೇಲೆ ಇಟ್ಕೊಂಡು ನಾವು ಹೇಳಿದ್ದೀವಿ, ರಾಯರಿಗೆ ಈಡೇರಿಸ್ತಾರೆ ಅಷ್ಟೇ, ಅವ್ರ ಸೇವೆನ ಮಾಡ್ತಾ ಹೋಗಬೇಕು. ಅದಲ್ಲದೆ ಇನ್ನೊಂದು ಅನುಭವ ಆಯಿತು ನನಗೆ ಇವತ್ತು. ಏನಂದರೆ, ನಿನ್ನೆ ರಾತ್ರಿ ನನ್ನ ಕನಸಲ್ಲಿ ನಮಗೆ ಬೇಕಾದವರೊಬ್ಬರು ಬಂದ್ಬಿಟ್ಟು ರಾಯರ ಅನುಗ್ರಹ ಆಶೀರ್ವಾದ ನಮ್ಮ ಮೇಲಿದೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಆ ರಾಯರು ಅನ್ನೋ ಹೆಸರನ್ನ ಹೇಗೆ ಯಾರ ಬಾಯಿಂದ ಕೇಳಿದ್ರು ಒಂಥರ ರೋಮಾಂಚನ ಅಂತ ಅನಿಸುತ್ತೆ. ರಾಯರು ಅನ್ನೋ ಪದದಲ್ಲೇ ಅಷ್ಟು ಶಕ್ತಿ ಇದೆ, ಅಪಾರವಾದ ಶಕ್ತಿ ಇದೆ. ರಾತ್ರಿ ನನ್ನ ಕನಸಲ್ಲಿ ರಾಯರು ಅನ್ನೋ ಪದನ ಕೇಳಿಸ್ಕೊಳ್ಳೋದ್ರ ಜೊತೆಗೆ ನಮಗೆ ರಾಯರ ಆಶೀರ್ವಾದ ಇದೆ ಅನ್ನೋ ಮಾತನ್ನ ನಾನು ಕೇಳಿಸ್ಕೊಂಡೆ. ಏನೋ ಒಂಥರ ಕನಸಲ್ಲಾಗಲಿ ಯಾರ ಬಾಯಿಂದನಾಗಲಿ ರಾಯರು ಅಂತ ಕೇಳೋ ಪದನೇ ಅದ್ಭುತವಾಗಿರುತ್ತೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಕಷ್ಟಗಳನ್ನು ದೂರ ಮಾಡಲಿ, ನನಗೆ ಆಗ್ತಿರುವಂತಹ ಅನುಭವಗಳು ಎಲ್ಲರ ಬದುಕಲ್ಲೂ ಆಗಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.